ಸಾಂಸ್ಕೃತಿಕ ನಗರಿ ಮೈಸೂರು ಮತ್ತೊಮ್ಮೆ ಸ್ವಚ್ಛ ಭಾರತ್ ಒಂದು ಸ್ಪರ್ಧೆಗೆ ರೆಡಿ ಆಗ್ತಿದೆ. ಈ ಬಾರಿ ಸ್ವಚ್ಛ ಭಾರತ್ ಸ್ಪರ್ಧೆಗೆ ಯಾವ ರೀತಿ ರೆಡಿ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಮಹಾನಗರ ಪಾಲಿಕೆಯ ಸ್ವಚ್ಛ ಭಾರತ್ ಒಂದು ಸ ಸರ್ವೆಯ ನೋಡಲ್ ಅಧಿಕಾರಿಗಳಾದಂಥ ಕೆ ಎಸ್ ಮೃತ್ಯುಂಜಯ ಅವರನ್ನು ನಾವು ಮಾತಾಡ್ಸೋಣ.
ಸೊ ತಮಗೆಲ್ಲರಿಗೂ ತಿಳಿದಿರುವಂತೆ ಮೈಸೂರು ಸ್ವಚ್ಛ ನಗರ ಪಟ್ಟಿಗಳಲ್ಲಿ ಅಗ್ರಸ್ಥಾನವನ್ನು ಪಡೆ ಪಡೆದುಕೊಳ್ಳುತ್ತಾ ಬಂದಿದೆ ಮತ್ತು ಕಳೆದ ಸಾಲಿನಲ್ಲಿ ಕೂಡ ನಾವು ಮೂರನೇ ಸ್ಥಾನದಲ್ಲಿದ್ವಿ. ಸೊ ಈ ವರ್ಷ ನಾವು ಒಂದು ಉತ್ತಮವಾದ ರ್ಯಾಂಕ್ ಅಥವಾ ಫಸ್ಟ್ ರ್ಯಾಂಕನ್ನೇ ಪಡೀಬೇಕು ಅಂತ ಒಂದು ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಕಳೆದ ಸಾಲಿನಂತೆಯೇ ಈ ಈ ಸಾಲಿನಲ್ಲೂ ಕೂಡ ನಾವು ಸರ್ವೆಗೆ ಪ್ರಿಪರೇಷನ್ಸನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸೊ ನಮ್ಮ ಎಲ್ಲ ಎಕ್ಸ್ ಮೇಯರ್ಸ್ ಜೊತೆಗೆ ಒಂದು ಮೀಟಿಂಗ್, ಒಂದು ಸಭೆಯನ್ನು ಮಾಡಿ ಅವರ ಸಲಹೆ ಸೂಚನೆಗಳನ್ನು ಆಲ್ರೆಡಿ ಇವಾಗ ಆಲ್ರೆಡಿ ಪಡೆದಿದ್ದೇವೆ. ಅದಲ್ಲದೆ ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲ ಪಾಲುದಾರರು, ಎಲ್ಲ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರು ಇದ್ದಾರೆ ಅವ್ರ ಜೊತೆ ಕೂಡ ಸಭೆ ಮಾಡಿ ಅವರ ಸಲಹೆ ಸೂಚನೆಗಳನ್ನು ಪಡೆದಿದ್ದೇವೆ. ಹೋಟ್ಲ್ ಅಸೋಸಿಯೇಷನ್ ಇರ್ಬೋದು, ಮ್ಯಾರೇಜ್ ಹಾಲ್ ಅಸೋಸಿಯೇಷನ್ ಇರ್ಬೋದು, ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಎನ್ ಜಿ ಒಸ್ ಇರ್ಬೋದು, ಅಪಾರ್ಟ್ಮೆಂಟ್ಸ್ ಇರ್ಬೋದು, ಆಮೇಲೆ ನಮ್ಮ ಇತರ ಎಲ್ಲ ಆರ್ಗನೈಸೇಷನ್ಸ್ಗಳದ್ದು ನಾವು ಟ್ರಾನ್ಸ್ಪೋರ್ಟ್ ಆರ್ಗನೈಸೇಷನ್ಸು, ನಮ್ಮ auto stand organisation, tonga association, so ಎಲ್ಲ ಒಂದು ಪಾಲುದಾರರ ಮೀಟಿಂಗನ್ನು ಕೂಡ ಈ ಟೈಮ್ ಮಾಡಿ ಅವರ ಸಲಹೆ ಸೂಚನೆಗಳನ್ನು ನಾವು ಪಡೆದಿದ್ದೇವೆ. ಅದಲ್ಲದೆ ವಿಶೇಷ ರೀತಿಯಲ್ಲಿ ಈ ಟೈಮ್ ನಾವು ತಯಾರಿ ಕೂಡ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಈ ವರ್ಷದ ಥೀಮ್ ಬಂದ್ಬಿಟ್ಟು ಸಿಟಿಸನ್ ಎಂಗೇಜ್ಮೆಂಟು. ಸೊ ತಮಗೆಲ್ಲರಿಗೂ ತಿಳಿದಿರಂಗೆ ಲಾಸ್ಟ್ ಇಯರ್ ಥೀಮ್ ಬಂದ್ಬಿಟ್ಟು ರೆಡ್ಯೂಸ್, ರಿಯೂಸ್, ರೀಸೈಕಲ್ ಅನ್ನೋ ಒಂದು ಥೀಮ್ ಇತ್ತು. ಸೊ ಈ ವರ್ಷದ ಥೀಮ್ ಬಂದ್ಬಿಟ್ಟು ಸಿಟಿಸನ್ ಎಂಗೇಜ್ಮೆಂಟು. ಸೊ ಜನರ ಸಹಭಾಗಿತ್ವದಲ್ಲಿ ಒಂದು ಸ್ವಚ್ಛತೆಯನ್ನು ಮಾಡಬೇಕು ಅನ್ನೋದು ಈ ವರ್ಷದ ಥೀಮು. ಸೊ ಈ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಆಲ್ರೆಡಿ ರೂಪಿಸಿದ್ದೇವೆ. ಸೊ ಇನಿಷಿಯಲಿ ನಾವು ಕುಕ್ರಳ್ಳಿ ಕೆರೆಯಲ್ಲಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಶಾಲಾ ಮಕ್ಕಳ ಜೊತೆಗೆ ಮಾಡಿದ್ವಿ, ಮತ್ತು ಒಂದು ಡ್ರಾಯಿಂಗ್ ಕಾಂಪಿಟೇಷನನ್ನು ಮಾಡಿದ್ವಿ, ವೇಸ್ಟ್ ಟು ಆರ್ಟಿಫ್ಯಾಕ್ಟ್ಸ್ ಅಂತ ಒಂದು ಕಾ ಒಂದು ಕಾಂಪಿಟೇಷನನ್ನು ಮಾಡಿದ್ವಿ, ಪೋಸ್ಟರ್ ಮೇಕಿಂಗ್ ಅಂತ ಒಂದು ಕಾಂಪಿಟೇಷನ್ ಮಾಡಿದ್ವಿ. ಆಮೇಲೆ ಪ್ರಪ್ರಥಮ ಬಾರಿಗೆ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಸ್ವ ಸ್ವಚ್ಛ ಮೈಸೂರು ಕ್ವಿಜ್ ಅಂತ ಅನ್ನೋದನ್ನು ಕೂಡ ಮಾಡಿದ್ವಿ. ಸುಮಾರು ಇನ್ನೂರ ಹತ್ತು ಶಾಲೆಗಳು ನೋಂದಣಿ ಮಾಡ್ಕೊಂಡು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಭಾಗವಹಿಸಿದರು. ಕಲಾಮಂದಿರದಲ್ಲಿ ಇವೆಂಟ್ ಆಯಿತು. ಇವಾಗ ಸ್ವಚ್ಛ ಮ್ಯಾರಥಾನ್ ಅಂತ ಒಂದು ಇವೆಂಟನ್ನು ಕೂಡ ಮಾಡ್ತಾಯಿದ್ದೀವಿ. ಸೊ ಇದು ಕೂಡ ನಾವು ಅವೇರ್ನೆಸ್ ಒಂದು ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ, ಒಂದು ಜಾಗೃತಿಯನ್ನು ಮೂಡ್ಸೋಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದಲ್ಲದೆ ಸೈಕ್ಲೋಥಾನ್ ಮಾಡ್ತಾಯಿದ್ದೇವೆ. ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಜನರಿಗೆ ಸ್ವಚ್ಛ ಸರ್ವೇಕ್ಷಣ್ ಬಗ್ಗೆ ತಿಳಿಸಲು ಮತ್ತು ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಮಾಡ್ತಾಯಿದ್ದೀವಿ. ಇದಲ್ಲದೆ ಡೆವಲಪ್ಮೆಂಟ್ ವರ್ಕ್ಸ್ ಕೂಡ ತುಂಬ ಆಗ್ತಾಯಿದೆ. ಸೊ ನಮ್ಮದೀಗ ಏನು ವಿದ್ಯಾರಣ್ಯಪುರದಲ್ಲಿ ಲೆಗಸಿ ವೇಸ್ಟು ಆರು ಲಕ್ಷ ಟನ್ನಷ್ಟು ಶೇಖರಣೆ ಆಗಿತ್ತು. ಅದರಲ್ಲಿ ಈಗ ಆಲ್ರೆಡಿ ಸುಮಾರು ನಾಲ್ಕು ಲಕ್ಷ ಟನ್ನಷ್ಟು ತ್ಯಾಜ್ಯ ಆಲ್ರೆಡಿ ಸಂಸ್ಕರಣೆ ಆಗಿದೆ. ಅದಲ್ಲದೆ ಮೈಸೂರಿಗೆ ಈ ಕಟ್ಟಡ ಭಗ್ನಾವಶೇಷ ತ್ಯಾಜ್ಯದ್ದು ಭಾಳ ಸಮಸ್ಯೆ ಕಾಡ್ತಾ ಇತ್ತು, ಎಲ್ಲ ರಿಂಗ್ ರೋಡ್ ಹತ್ರ ಡಂಪ್ ಮಾಡ್ತಾಯಿದ್ರು. ಸೊ ಈಗ ಆ ಘಟಕ ಕೂಡ ಸ ಪ್ರಾರಂಭ ಆಗ್ತಾಯಿದೆ. ಸೊ ಸಾತಗಳ್ಳಿ ಹತ್ರ ನಾವೀಗ ಮುಡಾದಿಂದ ಜಾಗವನ್ನು ಪಡೆದು ಈಗ ಆಲ್ರೆಡಿ ಸಿವಿಲ್ ವರ್ಕ್ಸ್ ಪ್ರಾರಂಭ ಆಗ್ತದೆ. ಮತ್ತು ನಾವು ಮೆಷಿನ್ರೀಸಿಗೆ ಆಲ್ರೆಡಿ ವರ್ಕ್ ಆರ್ಡ್ರ್ ಕೊಟ್ಟಿದ್ದೀವಿ. ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ನಮಗೆ C N D waste processing plant ಕೂಡ ಬರುತ್ತೆ, ಕಟ್ಟಡ ಭಗ್ನಾವಶೇಷ ತ್ಯಾಜ್ಯ ಸಂಸ್ಕರಣಾ ಘಟಕ ಕೂಡ ಬರುತ್ತೆ. ಅದಲ್ಲದೆ ಬಿ ಪಿ ಸಿ ಎಲ್ ಜೊತೆಗೆ ನಾವು ಹೋದ ವರ್ಷ ಜೂನ್ ತಿಂಗಳಲ್ಲಿ ಒಡಂಬಡಿಕೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ, ವೇಸ್ಟು ಎನರ್ಜಿ ಅಂತ. ಸೊ ಹಸಿ ತ್ಯಾಜ್ಯದಿಂದ ಬಯೋಗ್ಯಾಸನ್ನು ಉತ್ಪತ್ತಿ ಮಾಡೋದು. ಸೊ ಅದ್ರದ್ದು ಕೂಡ ಕಾಮಗಾರಿಗಳು ಆಲ್ರೆಡಿ ಪ್ರಾರಂಭವಾಗಿದೆ.
ಅದಾದಮೇಲೆ ನಮಗೆ ಡ್ರೈ ವೇಸ್ಟ್ ಪ್ರೊಸೆಸಿಂಗಿಗೆ ಅಷ್ಟು ಫೆಸಿಲಿಟೀಸ್ ಇರಲಿಲ್ಲ. ಸೊ ಈಗ ಅದಕ್ಕೆ ಕೂಡ ಮೆಟೀರಿಯಲ್ ರಿಕವರಿ ಫೆಸಿಲಿಟೀಸ್ ಅಂತ ಬರುತ್ತೆ. ಸೊ ಆ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಕೂಡ ನಾವು ಮಾಡ್ಕೊಂಡಿದ್ದೇವೆ. ಅದಲ್ಲದೆ ನಮಗೆ ಈ ಮನೆ ಮನೆ ತ್ಯಾಜ್ಯ ಮನೆಯಿಂದ ಮನೆ ಮನೆಯಿಂದ ತ್ಯಾಜ್ಯ ಸಂಗ್ರಹಣೆ ನಾವು ಮಾಡ್ತಾ ಇದ್ವಿ. ಅದಾದಮೇಲೆ ಅದನ್ನು ಸೆಕೆಂಡ್ರಿ ಟ್ರಾನ್ಸ್ಪೋರ್ಟೇಷನ್ ಅಥವಾ ದ್ವಿತೀಯ ಹಂತದ ಸಾಗಾಣಿಕೆಗೆ ಸ್ವಲ್ಪ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇತ್ತು. ಸೊ ಈಗ ಅದು ಕೂಡ ಅಡ್ರೆಸ್ ಆಗಿದೆ. ಸೊ ಟ್ರಾನ್ಸ್ಫರ್ ಸ್ಟೇಷನ್ಸ್ ಬಂದಿದೆ ನಮ್ಮ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾಂಟ್ಸಲ್ಲಿ. ಟ್ರಾನ್ಸ್ಫರ್ ಸ್ಟೇಷನ್ ಕೂಡ ನಾವು ಈಗ ಆಪ್ರೇಟ್ ಮಾಡ್ತಾ ಇದ್ದೇವೆ. ಸೊ ಅದರಿಂದ ನಮಗೆ ಈ door to door collection efficiency improve ಆಗ್ತಾ ಇದೆ. ಅದಲ್ಲದೆ ನಮ್ಮ ಚಿಕ್ಕದಾಗಿ ಒಂದು ಈ ಎಲ್ಲ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರೊಸೆಸಿಂಗನ್ನು ಡಿಜಿಟಲೈಸ್ಡ್ ಆಗಿ ಆಗಿ ಅದನ್ನು ರಿವ್ಯೂ ಮಾಡೋದಕ್ಕೆ ಮತ್ತು ಅದನ್ನು ದಿನನಿತ್ಯ ಪರಿಶೀಲಿಸೋದಕ್ಕೆ ಕಮಾಂಡ್ ಸೆಂಟರ್ ಕೂಡ ಬಂದಿದೆ. ಸೊ ಈ ರೀತಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ವೈಸು ತಯಾರಿ ನಡೀತದೆ. ಇನ್ನೊಂದು ಹಂತದಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಒಂದು ಪ್ರಕ್ರಿಯೆಯೂ ನಡೀತಾ ಇದೆ. ಅದಲ್ಲದೆ ನಮ್ಮ ಪೌರ ಕಾರ್ಮಿಕರು ಮತ್ತು ಅವ್ರಿಗೆ ಕೊಡಬೇಕಾಗಿರೋ ಸವಲತ್ತು, ಅವ್ರನ್ನ ಮೀಟಿಂಗ್ ಮಾಡಿ ಅವ್ರನ್ನ ಕಾನ್ಫಿಡೆನ್ಸ್ ತಗೊಂಡು ಅವರು ಸ್ವಚ್ಛ ಸರ್ವೇಕ್ಷಣೆಗೆ ಯಾವ ರೀತಿಯಾಗಿ ತಯಾರಿ ಆಗಬೇಕು ಮತ್ತು ಎಕ್ಸ್ಟ್ರಾ ಅವರ್ಸ್ ಯಾವ ರೀತಿಯಾಗಿ ಅವರು ಕೆಲಸ ಮಾಡಬೇಕು ಅನ್ನೋದನ್ನ ಎಲ್ಲ ನಿರ್ದೇಶನಗಳನ್ನು ಮಾನ್ಯ ಆಯುಕ್ತರು ಕಾಲ ಕಾಲಕ್ಕೆ ನೀಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಆ್ಯಂಡ್ ಈ ಸ್ವಚ್ಛ ಸರ್ವೇಕ್ಷಣ್ ಬರೀ ನಮ್ಮ ಆರೋಗ್ಯ ಶಾಖೆಗೆ ಅಷ್ಟೇ ಸೀಮಿತವಾಗಿಲ್ಲ ಮಹಾನಗರ ಪಾಲಿಕೆಯಲ್ಲಿ. ಇದರಲ್ಲಿ ನಮ್ಮ ಸಿವಿಲ್ ಇಂಜಿನಿಯರ್ಸ್ ಇರ್ಬೋದು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇರ್ಬೋದು. ಸೊ ಒಂದು ಎಂಟೈರ್ ಟೀಮ್ ಆಗಿ ನಾವು ಈ ಈ ಸಲ ಅಗ್ರಸ್ಥಾನವನ್ನು ಪಡಿಲೇಬೇಕು ಅಂತ ಒಂದು ಪ್ರಯತ್ನವನ್ನು ಮಾನ್ಯ ಆಯುಕ್ತರ ಒಂದು ನಿರ್ದೇಶನದ ರೀತಿಯಲ್ಲಿ ನಾವು ಈಗ ಕಾರ್ಯನ ಆಲ್ರೆಡಿ ಪ್ರಾರಂಭ ಮಾಡಿದ್ದೇವೆ. ಹೋಪ್ಫುಲಿ ನಿಮ್ಮೆಲ್ಲ ಸಾರ್ವಜನಿಕರ ಸ ಒಂದು ಸಹಭಾಗಿತ್ವದಿಂದ, ಸಹಕಾರದಿಂದ ನಾವು ಈ ಸಲ ಒಂದು ಉತ್ತಮ ರ್ಯಾಂಕನ್ನು ಪಡಿತೇವೆ ಅನ್ನೋ ಒಂದು ಆಶಾಭಾವನೆ ಇದೆ.
ಈ ಬಾರಿ ಸ್ವಚ್ಛ ನಗರಿ ಪಟ್ಟವನ್ನು ಪಡೀಲಿಕ್ಕೆ ಮೈಸೂರು ಯಾವ ರೀತಿ ಸಿದ್ಧತೆ ಆಗ್ತಾದೆ ಅನ್ನೋದ್ರ ಬಗ್ಗೆ ETV Bharat ವಿವರಿಸಲು. ಈ ಮುಖ್ಯವಾಗಿ ಈ ಸಲ ಸಾರ್ವಜನಿಕರ ಒಂದು ಪಾಲುದಾರಿಕೆ ಏನಿದೆ ಅದು ಮುಖ್ಯ. ಅದರ ಕಡೆ ಸಾರ್ವಜನಿಕರು ಹೆಚ್ಚಿನ ಗಮನ ಕೊಡಬೇಕು ಅನ್ನೋದು ETV Bharat ಆಶಯ. Mahesh, ETV Bharat, Mysuru.